ಇಡೀ ಕರುನಾಡೆ ದುಃಖ ಪಡುವ ವಿಷಯ ಇದಾಗಿದೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಸಾಲು ಮರಗಳ ಮೂಲಕ ಪರಿಸರವನ್ನು ರಕ್ಷಿಸಿದ್ದ, ನೂರ ಹದಿನಾಲ್ಕು ವರ್ಷ ತುಂಬು ಜೀವನ ನಡೆಸಿದ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ವಯೋಸಹಜ ಅನಾರೋಗ್ಯದಿಂದ ಸಾಲುಮರದ ತಿಮ್ಮಕ್ಕ ನಿಧನರಾಗಿದ್ದಾರೆ. ಪರಿಸರ ರಕ್ಷಣೆಯ ರಾಯಭಾರಿ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ ಸಾಲುಮರದ ತಿಮ್ಮಕ್ಕ. ಅತ್ಯಂತ ದುಃಖಕರ ಸುದ್ದಿ ಇದಾಗಿದೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಸಾಲು ಸಾಲು ಮರಗಳನ್ನು ನೆಡುವ ಮೂಲಕ ತನ್ನ ಪರಿಸರ ಪ್ರೇಮವನ್ನ ಇಡೀ ಜಗತ್ತಿಗೆ ತೋರಿ ಎಲ್ಲರಿಗೂ ಮಾದರಿಯಾದ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಕರ್ನಾಟಕದ ಅತ್ಯಂತ ಹೆಮ್ಮೆಯ ವ್ಯಕ್ತಿತ್ವ. ನಾವು ಇವತ್ತಿಗೂ ಸಹ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡ್ತೀವಿ. ಯಾವುದೇ ತರನಾದಂಥ ಶಿಕ್ಷಣ ಸಾಲು ಮರದ ತಿಮ್ಮಕ್ಕನಿಗೆ ಇಲ್ಲದಿದ್ದರೂ ಸಹ ಗಿಡ ಮರಗಳನ್ನು ಬೆಳೆಸಿ ಸಮಾಜಕ್ಕೆ ಒಂದು ಉತ್ತಮ ಅತ್ಯುತ್ತಮ ಮಾದರಿಯಾಗಿದ್ದಾರೆ ಅಂತ ಹೇಳ್ಬೋದು. ಗಿಡಗಳನ್ನು ನೆಟ್ಟರೆ ಒಳ್ಳೇದಾಗುತ್ತೆ ಎಂಬ ಕಾರಣಕ್ಕೋಸ್ಕರ ಸಾಲು ಸಾಲು ಮರಗಳನ್ನು ನೆಡುತ್ತಾ ಇವತ್ತಿಗೆ ಸಾಲು ಮರ ತಿಮ್ಮಕ್ಕನಾಗಿ ನಮ್ಮ ಮುಂದೆ ನಿಂತಿದ್ದರು. ಇದೀಗ ಹಸಿರನ್ನು ಪೋಷಿಸಿದ ಸಾಲುಮರದ ತಿಮ್ಮಕ್ಕ ನಿಧನರಾಗಿದ್ದಾರೆ. ಇದೊಂದು ಅತ್ಯಂತಕರ ದುಃಖಕರ ಸುದ್ದಿ. ಇಡೀ ಕರುನಾಡೆ ಇಂದು ದುಃಖದಲ್ಲಿ ಮುಳುಗಿದೆ ಅಂತ ಹೇಳ್ಬೋದು. ನಮ್ಮಿಂದ ಹೇಳಲು ಒಂದೇ ಒಂದು ಮಾತು, ಅದು ಓಂ ಶಾಂತಿ ಅಂತ. ಬಂಧುಗಳೇ, ಈ ನೋವು ನಿಮಗೂ ಇದ್ದರೆ ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ ಮತ್ತು ಓಂ ಶಾಂತಿ ಎಂದು ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.